ಹಲೋ ವೀಕ್ಷಕರೇ, ಅಮೆರಿಕದ ಇಸ್ಲಾಮೋಫೋಬಿಯಾವನ್ನು ಬಡಿದೋಡಿಸಿದ ಜೊಹ್ರಾನ್ ಮಮ್ದಾನಿ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಷ್ಟೇ ವಿರೋಧ ಒಡ್ಡಿದ್ರು, ಜೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ಸಿಟಿಯ ಭಾರತೀಯ ಮೂಲದ ಪ್ರಪ್ರಥಮ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಸಮಾಜವಾದ ವಿಚಾರಧಾರೆಯ ಮಮ್ದಾನಿ ಅವರು ಮುಸ್ಲಿಂ ವ್ಯಕ್ತಿ ಎಂಬುದು ಇನ್ನೊಂದು ವಿಶೇಷ. ಅಮೆರಿಕದಲ್ಲಿ ಪ್ರತಿಪಕ್ಷವಾದ ಡೆಮೊಕ್ರಾಟ್ರ ಕ್ಯಾಂಡಿಡೇಟ್. ಮೂವತ್ತ ನಾಲ್ಕು ವರ್ಷ ವಯಸ್ಸು ಅವರಿಗೆ ಆಗಿದೆ. ಈಗ ನ್ಯೂಯಾರ್ಕ್ ನಗರಕ್ಕೆ ಮೇಯರ್ ಆಗಿಯೂ ಗೆದ್ದಿದ್ದಾರೆ. ಅವರ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧಿಸಿದ ರಿಪಬ್ಲಿಕನ್ ಪಾರ್ಟಿಯ ಅಭ್ಯರ್ಥಿ ಕರ್ಟಿಸ್ ಸ್ಟೀವ್ರಿಗೆ ಸಿಕ್ಕಿದ್ದು ಕೇವಲ ಎಂಟು ಶೇಕಡ ಓಟುಗಳು ಮಾತ್ರ. ಮಮ್ದಾನಿಗೆ ಐವತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ ಓಟುಗಳು ಸಿಕ್ಕಿವೆ. ಇವರಿಗೆ ನೇರ ಪ್ರತಿಸ್ಪರ್ಧೆ ಒಡ್ಡಿದ್ದು ಪಕ್ಷೇತರ ಅಭ್ಯರ್ಥಿ, ನಿಕಟಪೂರ್ವ ಮೇಯರ್ ಆಂಡ್ರೂ ಕುಮಾಗೆ ಶೇಕಡ ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಓಟುಗಳನ್ನು ನ್ಯೂಯಾರ್ಕ್ ಸಿಟಿಯ ಮತದಾರರು ನೀಡಿದ್ದಾರೆ. ಟ್ರಂಪ್ ಎಷ್ಟೇ ಮಮ್ದಾನಿಯವರನ್ನು ಬೈದರು, ಭಯೋತ್ಪಾದಕ ಎಂದರು, ಗಡಿಪಾರು ಮಾಡುತ್ತೇನೆ ಎಂದರು, ಏನೇ ಹೇಳಿದರು, ನ್ಯೂಯಾರ್ಕ್ ಸಿಟಿಯ ಜನರು ಮಮ್ದಾನಿಯವರನ್ನು ಗೆಲ್ಲಿಸಿದ್ದಾರೆ. ಅಂದರೆ ಟ್ರಂಪ್ ಹರಡುತ್ತಿರುವ, ಟ್ರಂಪ್ ಮೂಲಕ ಜಿಯೋನಿಸ್ಟ್ ಲಾಬಿ ಹರಡಿಸುತ್ತಿರುವ ಇಸ್ಲಾಮೋಫೋಬಿಯಾವನ್ನು ನ್ಯೂಯಾರ್ಕ್ ಸಿಟಿಯ ಜನರೇ ಇವತ್ತು ಸೋಲಿಸಿದ್ದಾರೆ ಮಮ್ದಾನಿಯವರನ್ನು ಗೆಲ್ಲಿಸುವ ಮೂಲಕ. ಹಾಗಾಗಿ ಅಮೆರಿಕ ಈಗ ಬದಲಾಗಿದೆಯಾ ಎನ್ನುವ ಪ್ರಶ್ನೆ ನಿಮ್ಮಲ್ಲೂ ಮೂಡಬಹುದು. ಅಮೆರಿಕದಲ್ಲಿ ನಡೆದಿದ್ದ ಇಸ್ರೇಲ್ ವಿರುದ್ಧ ಪ್ರತಿಭಟನೆ, ಹಮಾಸ್ ಪರ ಪ್ರತಿಭಟನೆ, ಪ್ರೋ ಹಮಾಸ್ ಪ್ರೊಟೆಸ್ಟ್ಗಳು ಇವೆಲ್ಲ ಅಮೆರಿಕದಲ್ಲಿ ವಾತಾವರಣ ಈಗ ಬದಲಾಗಿದೆ. ಜಿಯೋನಿಸ್ಟ್ ಲಾಬಿ ಹರಡಿರುವ ಇಸ್ಲಾಮೋಫೋಬಿಯಾಕ್ಕೆ ಕಿವಿ ಕೊಡುವವರು ಯಾರೂ ಇಲ್ಲ ಅನ್ನುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ವೀಕ್ಷಕರಿಗೆ ನೋಡಿ, ಮಮ್ದಾನಿಯವರು ನ್ಯೂಯಾರ್ಕ್ ಸಿಟಿಯಲ್ಲಿ ಗೆದ್ದಿದ್ದಾರೆ. ಸಿನ್ಸಿನಾಟಿಯಲ್ಲಿ ಅಫ್ತಾಬ್ ಪುರೇವಾಲ್ ಅನ್ನುವಂತಹ ಪಂಜಾಬ್ ಮೂಲದ ವ್ಯಕ್ತಿ ಗೆದ್ದಿದ್ದಾರೆ. ಮಮ್ದಾನಿ ಗುಜರಾತ್ ಮೂಲದ ವ್ಯಕ್ತಿ. ಅವರ ತಂದೆ ಗುಜರಾತ್ನವರು, ಅವರ ತಾಯಿ ಕೇರಳ ಮೂಲದವರು, ಸಿನಿಮಾ ಲಿಜೆಂಡ್ ಮೀರಾ ನಾಯರ್. ಇಂತಹ ಒಂದು ಮಿಶ್ರ ಸಮ್ಮಿಶ್ರ ಸಂಸ್ಕೃತಿಯಿಂದ ಬಂದ ಮಮ್ದಾನಿಯನ್ನು ಟ್ರಂಪ್ ಹೇಗೆ ಭಯೋತ್ಪಾದಕ ಎಂದು ಕರೆದರು, ಅದು ಅಮೆರಿಕನ್ನರಿಗೂ ಆಶ್ಚರ್ಯವಾಗಿದೆ. ಜಿಯೋನಿಸ್ಟ್ ಲಾಬಿ ಮಮ್ದಾನಿಯನ್ನು ಹಮಾಸ್ ಪರವಾಗಿದ್ದಾರೆ ಎಂದು ಪ್ರಚಾರ ಮಾಡಿದೆ. ಆದರೆ ಅವರು ಹಮಾಸ್ ಪರ ಅಲ್ಲ, ನ್ಯಾಯದ ಪರ ಇದ್ದಾರೆ ಮತ್ತು ಸಮಾಜವಾದವನ್ನ ಎತ್ತಿ ಹಿಡಿಯುತ್ತಾರೆ ಅನ್ನುವುದು ಸತ್ಯ ಎಂದು ಇವತ್ತು ಅಮೆರಿಕಕ್ಕೆ ಅಮೆರಿಕವೇ ಪ್ರೂಫ್ ಮಾಡಿ ತೋರಿಸಿದೆ. ಮೇಯರ್ ವೋಟಿಂಗ್ನಲ್ಲಿ ನ್ಯೂಯಾರ್ಕ್ ನಗರದ ಎಂಬತ್ತೈದು ಲಕ್ಷ ಜನರು ವೋಟ್ ಮಾಡಿದ್ದಾರೆ. ಈ ನ್ಯೂಯಾರ್ಕ್ ಸಿಟಿ ಅಂದರೆ ಅದಕ್ಕೆ ಐದು ನಗರಗಳು ಸೇರುತ್ತವೆ: Brooklyn, Queens, Manhattan, the Bronx, Stone Island. ಹೀಗೆ ಐದು ನಗರಗಳು ಸೇರಿ ನ್ಯೂಯಾರ್ಕ್ ಸಿಟಿ ಆಗುತ್ತದೆ.
ಮಮ್ದಾನಿಯವರು ಸಾಮಾಜಿಕ ಮಾಧ್ಯಮದಲ್ಲಿ ಕೂಡ ಮುಂದಿದ್ರು. ಕಾರಣ, ನ್ಯೂಯಾರ್ಕ್ ಸಿಟಿ ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಅವರ ಪ್ರಚಾರದಲ್ಲಿ ಪರಿಹಾರವನ್ನು ಘೋಷಿಸಲಾಗುತ್ತಿತ್ತು. ಉಚಿತವಾಗಿ ಬಸ್ ಸಂಚಾರ, ಆಡಳಿತ ವತಿಯಿಂದ ಆಹಾರ ವಸ್ತುಗಳ ಅಂಗಡಿ ತೆರೆಯುವುದು, ಬಾಡಿಗೆಯನ್ನು ನಿಯಂತ್ರಿಸುವುದು, ಶ್ರೀಮಂತರಿಗೆ ಹೆಚ್ಚಿನ ತೆರಿಗೆ ಹಾಕುವ ಮೂಲಕ ಜನಸಾಮಾನ್ಯರಿಗೆ ಹೆಚ್ಚಿನ ಪ್ರಯೋಜನ ಆಗುವಂತೆ ನೋಡಿಕೊಳ್ಳುವುದು, ಇನ್ನು ಹೀಗೆ ಇತ್ಯಾದಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಅವರು ಮುಂದಿಟ್ಟಿದ್ದರು. ಆದರೆ ಮಮ್ದಾನಿ ಗೆಲ್ಲಬಾರ್ದು ಎಂದು ಸಿಯೋನಿಸ್ಟ್ ಲಾಬಿ ಕೇವಲ ಇಸ್ಲಾಮೋಫೋಬಿಯಾವನ್ನು, ಮುಸ್ಲಿಮರ ಕುರಿತು ಹೆದರಿಕೆಯನ್ನು ಸೃಷ್ಟಿಸಲಿಕ್ಕೆ ನೋಡ್ತಾ ಇತ್ತು. ಆದರೆ ಇವೆಲ್ಲ ಬೋಗಸ್. ಈ ಇಸ್ಲಾಮೋಫೋಬಿಯಾವನ್ನು ಒಪ್ಪಿಕೊಳ್ಳುವುದರಿಂದ ನಮಗೇನೂ ಲಾಭ ಇಲ್ಲ ಅನ್ನುವುದು ನ್ಯೂಯಾರ್ಕ್ ನಗರದವರಿಗೆ ಖಂಡಿತವಾಗಿಯೂ ಟ್ರಂಪ್ ಆಡಳಿತದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಎಷ್ಟೇ ಇಸ್ಲಾಮೋಫೋಬಿಯಾ ಹಾಡಿದ್ರೂ ಕೂಡ ಮುಸ್ಲಿಂ ಆದ ವ್ಯಕ್ತಿಯನ್ನೇ ನ್ಯೂಯಾರ್ಕ್ ನಗರದ ನಿವಾಸಿಗಳು ಗೆಲ್ಲಿಸಿದ್ದಾರೆ. ಈಗ ನೋಡಿ, ನ್ಯೂಯಾರ್ಕ್ನಲ್ಲಿ ಮಮ್ದಾನಿ ಗೆದ್ದು ಬಂದಾಗ ಆತ ಇಸ್ರೇಲ್ನಲ್ಲಿ ಕೂತಿದ್ದ ಇಸ್ರೇಲ್ನ ಪ್ರವಾಸೋದ್ಯಮ ಸಚಿವ ಅಮಿ ಚಾಯ್ ಚಿಕ್ಲಿ ಎನ್ನುವವರು, ನ್ಯೂಯಾರ್ಕ್ ಎಲ್ಲ ಹೋಗಿ ಹೋಯ್ತು, ಎಲ್ಲ ಬಿಟ್ಟು ಬನ್ನಿ, ಇನ್ನು ನ್ಯೂಯಾರ್ಕ್ನಲ್ಲಿ ಯಹೂದಿಗಳಿಗೆ ರಕ್ಷಣೆ ಇಲ್ಲ, ನೀವು ನ್ಯೂಯಾರ್ಕ್ನಲ್ಲಿರುವ ಯಹೂದಿಗಳು ಇಸ್ರೇಲ್ಗೆ ಬಂದು ಮನೆ ಖರೀದಿಸಿ ಇಲ್ಲೇ ಉಳಿಯಿರಿ ಎನ್ನುವಂತ ಹೇಳಿಕೆಯನ್ನ ನೀಡಿದ್ರು. ಅಂದ್ರೆ ಅಮೆರಿಕನ್ನರೊಳಗೆ ಮತ್ತೆ ಮಮ್ದಾನಿಯನ್ನು ಮುಂದಿಟ್ಟು ಇಸ್ಲಾಮೋಫೋಬಿಯಾವನ್ನು ಹಾಡುವ ಕಸರತ್ತಿದು. ಆದ್ರೆ ಜನರು ಅದಕ್ಕೆ ಕಿವಿಕೊಳ್ಳುವುದಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೆ ನಾವು ಉದಾಹರಣೆಯನ್ನು ಎತ್ತಿಕೊಳ್ಳುವುದಾದ್ರೆ, ನ್ಯೂಯಾರ್ಕಿನ ಯಹೂದಿ ಮಹಿಳೆ, ಹಿರಿಯ ಮಹಿಳೆ, ಎಂಬತ್ಮೂರು ವರ್ಷದ ಮಹಿಳಾ ಆಕ್ಟಿವಿಸ್ಟ್ ಪ್ರೊಫೆಸರ್ ರೊಸಲಿಂಡಾ ಪೆಶಸ್ಕಿ ಮಮ್ದಾನಿ ಅವರ ಕುರಿತು ಮೆಚ್ಚುಗೆ ಮಾತಾಡಿದ್ದಾರೆ. ಇದು ಅಮಿಚಾಯ್ ಚಿಗ್ಲಿ ಅವರಿಗೆ, ಅಂದರೆ ಇಸ್ರೇಲ್ನ ಪ್ರವಾಸೋದ್ಯಮ ಸಚಿವರಿಗೆ ಖಂಡಿತವಾಗಿಯೂ ಮುಖಕ್ಕೆ ಕೊಟ್ಟ ತಪರಾಕಿ ಹೊಡೆತ ಆಗಿದೆ ಎಂದು ಬಹಳ ಸ್ಪಷ್ಟವಾಗಿ ನೀವು ಕೂಡ ಹೇಳ್ಬೋದು. ಯಾಕೆಂದ್ರೆ ಪ್ರೋ ರೊಸಲಿಂಡಾ ಪೆಶಸ್ಕಿ ಅವರು ಹೇಳುವಂಥದ್ದು, ಜೊಹ್ರಾನ್ ಮಮ್ದಾನಿಗೆ ಯಹೂದಿಗಳಲ್ಲಿ ಕರುಣೆ ಇದೆ, ಮಮ್ದಾನಿ ಎಲ್ಲರೊಂದಿಗೂ ಕರುಣೆಯಿಂದ ವರ್ತಿಸುವ ಮಿತ್ರ, ಅವರು ಮಮ್ದಾನಿ ಇಸ್ಲಾಮೋಫೋಬಿಯಾವನ್ನು ವಿರೋಧಿಸುತ್ತಿದ್ದಾರೆ, ಅದಕ್ಕಾಗಿ ಅವರನ್ನು ಯಹೂದಿ ವಿರೋಧಿ ಎಂದು ಚಿತ್ರಿಸಲಾಗುತ್ತಿದೆ ಎಂದು ರೊಸಲಿಂಡಾ ಪೆಶಸ್ಕಿ ಹೇಳಿದ್ದಾರೆ. ಇದು ಇಸ್ರೇಲಿನಲ್ಲಿ ಕೂತ ಅಮಿಚಾಯ್ ಚಿಕ್ಲಿ ಅವರ ಮಾತಲ್ಲ, ನ್ಯೂಯಾರ್ಕ್ನಲ್ಲಿ ಕೂತಂತ ಯಹೂದಿ ಮಹಿಳೆಯ ಅನುಭವದ ಮಾತುಗಳು. ರೊಸಲಿಂಡಾ ಪೆಶಸ್ಕಿ ಹೇಳ್ತಾರೆ, ವಯಸ್ಸಿನಲ್ಲಿ ಕಿರಿಯರು ಮಮ್ದಾನಿ, ಆದರೆ ನನ್ನ ವಿಚಾರಗಳು ಮತ್ತು ಮಮ್ದಾನಿಯವರ ವಿಚಾರಗಳು ಪರಸ್ಪರ ಸಹಮತದ್ದು. ಮುಸ್ಲಿಮರನ್ನು ವಿರೋಧಿಸಬೇಕು ಅನ್ನುವುದು ಕೇವಲ ಇಸ್ರೇಲ್ನ ಅಥವಾ ಜಿಯೋನಿಸ್ಟರ ಅಥವಾ ಅಮೆರಿಕದ ಬಿಳಿಯ ಜನಾಂಗವಾದಿಗಳ ಕೆಲಸವೇ ಹೊರತು ನಿಜವಾದ ಯಹೂದಿಗಳು ಮುಸ್ಲಿಮರನ್ನು ವಿರೋಧಿಸುವ ಕೆಲಸ ಮಾಡೋದಿಲ್ಲ ಅನ್ನೋದಕ್ಕೆ ಇಸ್ರೇಲ್ನಲ್ಲೂ ಕೂಡ ಉದಾಹರಣೆಗಳಿವೆ. ನೆತನ್ಯಾಹು ಹಮಾಸ್ನ ವಿರುದ್ಧ ಮಾರಣ ಹೋಮ ನಡೆಸಿದಾಗ, ಮನುಷ್ಯರ ಮಾರಣ ಹೋಮ ನಡೆಸಿದಾಗ ಇಸ್ರೇಲ್ನಲ್ಲಿ ಕೆಲವು ಯಹೂದಿಗಳು ನೆತನ್ಯಾಹು ಅವರನ್ನು ವಿರೋಧಿಸಿದ್ದು ನೀವು ಕೇಳಿರ್ಬೋದು, ವಿಡಿಯೋಗಳಲ್ಲಿ ನೋಡಿರ್ಬೋದು. ಪೆಶಸ್ಕಿ ಇಸ್ರೇಲ್ನ ಜಿಯೋನಿಸ್ಟ್ ಲಾಬಿಗೂ ಅಮೆರಿಕದ ಜಿಯೋನಿಸ್ಟರ ಲಾಬಿಗೂ ಅವರನ್ನು ಅನುಸರಿಸುವ ಟ್ರಂಪ್ನಂತವರಿಗೂ ದೊಡ್ಡ ಮಟ್ಟದ ಉತ್ತರವನ್ನೇ ನೀಡಿದ್ದಾರೆ ಮಮ್ದಾನಿಯ ಕುರಿತು. ಮಮ್ದಾನಿಯ ಕುರಿತು ಎಷ್ಟೇ ಅಪಪ್ರಚಾರವನ್ನು ಡೊನಾಲ್ಡ್ ಟ್ರಂಪ್ ಮಾಡಿದ್ರು, ಭಯೋತ್ಪಾದಕ ಎಂದು ಕರೆದ್ರು, ಗಡಿಪಾರು ಮಾಡುವೆ ಎಂದ್ರು, ಈಗ ಗೆದ್ದು ಬಂದ ನಂತರ ನ್ಯೂಯಾರ್ಕ್ ನಗರದ ಅಭಿವೃದ್ಧಿಗೆ ತಾನು ಹಣ ಬಿಡುಗಡೆ ಮಾಡುವಲ್ಲಿ ತಡೆ ಒಡ್ಡಬಲ್ಲೆ ಎಂದು ಹೇಳಿದ್ರು, ಹೆದರಿಸಿದ್ರು ಕೂಡ ಅದು ಯಾವುದಕ್ಕೂ ಜನ ಸಹಮತ ನೀಡಿಲ್ಲ. ಆ ಇವಾಗ ನೋಡಿ, ಜನರಿಗೆ ಟ್ರಂಪ್ ಆಡಳಿತ ಬೇಸತ್ತೋಗುವುದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಒಂದು ಇಸ್ಲಾಮೋಫೋಬಿಯಾವನ್ನು ಹಾಡುವುದಾದ್ರೆ, ಇನ್ನು ನಿರುದ್ಯೋಗ ಅಮೆರಿಕದಲ್ಲಿ ತಾಂಡವಾಡತೊಡಗಿದೆ. ಇದು ಟ್ರಂಪ್ ನೀತಿಯಿಂದಾಗಿ ಎಂದು ಜನರಿಗೆ ಅರ್ಥ ಆಗಿದೆ. ಈಗ ಟ್ರಂಪ್ ಆಡಳಿತದಲ್ಲಿ ಅಮೆರಿಕ ಶಟ್ ಡೌನ್ ಸ್ಥಿತಿಗೆ ತಲುಪಿದೆ ಎನ್ನುವಂಥ ವರದಿಗಳಿವೆ. ನಲವತ್ತು ವಿಮಾನ ನಿಲ್ದಾಣಗಳು, ಅದರಲ್ಲಿ ಶೇಕಡ ಹತ್ತರಷ್ಟು ವಿಮಾನ ಸರ್ವಿಸ್ ಕಟ್ ಮಾಡಿ ಶಟ್ ಡೌನ್ನಿಂದಾಗಿ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳ ಸಹಿತ ಸಾವಿರಾರು ಮಂದಿ ಕೆಲಸ ಕಳೆದುಕೊಂಡಿದ್ದಾರೆ. ಹದಿಮೂರು ಸಾವಿರ ಟ್ರಾಫಿಕ್ ಕಂಟ್ರೋಲರ್ಗಳು, ಐವತ್ತು ಸಾವಿರ ಟ್ರಾನ್ಸ್ಪೋರ್ಟೇಷನ್ ಸೆಕ್ಯೂರಿಟಿ ಅಡ್ಮಿನಿಸ್ಟ್ರೇಷನ್ ಏಜೆಂಟುಗಳು ಸಂಬಳ ಇಲ್ಲದೆ ಕೆಲಸ ಮಾಡಬೇಕಾಗಿದೆ. ಏಳು ಲಕ್ಷದ ಐವತ್ತು ಸಾವಿರ ಫೆಡರಲ್ ಸಿಬ್ಬಂದಿಗಳನ್ನು ಕೆಲಸದಿಂದಲೇ ತೆಗೆದುಹಾಕಲಾಗಿದೆ. ಟ್ರಂಪ್ ಹೊರಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ದಾರೆ, ಆದರೆ ಅಮೆರಿಕದೊಳಗೆ ಅವರು ಕುಸಿತಾ ಇದ್ದಾರೆ ಅನ್ನುವುದಕ್ಕೆ ಮಮ್ದಾನಿಯ ಗೆಲುವು, ಅದು ಕೂಡ ನ್ಯೂಯಾರ್ಕ್ ಸಿಟಿಯಲ್ಲಿ ಅವರನ್ನು ಸಿಟಿಯ ಜನರು ಗೆಲ್ಲಿಸಿದ್ದು ತೋರಿಸಿಕೊಡ್ತಾ ಇದೆ. ಹಾಗಾಗಿ ಅಮೆರಿಕದಲ್ಲಿ ಇಸ್ಲಾಮೋಫೋಬಿಯಾವನ್ನು ಮಮ್ದಾನಿಯವರನ್ನು ಗೆಲ್ಲಿಸುವ ಮೂಲಕ ಮತ್ತು ಸಿನ್ಸಿನಾಟಿಯಲ್ಲಿ ಅಫ್ತಾಬ್ರನ್ನು ಗೆಲ್ಲಿಸುವ ಮೂಲಕ ಜನರು ವಿರೋಧಿಸುತ್ತಿದ್ದೇವೆ ಇಸ್ಲಾಮೋಫೋಬಿಯಾ ಆಡುವುದನ್ನು ಎನ್ನುವುದನ್ನು ಸಾಬೀತುಪಡಿಸಿದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನೊಂದು ಚರ್ಚೆಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ಇವತ್ತಿನ ಚರ್ಚೆ ಇಷ್ಟೇ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ಅರಫ ಮಂಚಿ. ಜೈ ಹಿಂದ್.